ಕುತ್ಕೊಂಡು ಕುತ್ಕೊಂಡು ಬೋರಾಗಿದ್ದು ನಮಗೆ ಲಾಸ್ಟಿಗೂ ಚರ್ಮುರಿ ಅಣ್ಣ ಬಂದ. ಚರ್ಮುರಿ ಎಷ್ಟು ಅಂತ ಕೇಳಿದ್ರೆ ಮೂವತ್ತು ರೂಪಾಯಿ ಅಂತ ಹೇಳ್ದ. ನನಗೆ ಶಾಕಾಗೋಗಿ ನಾಳೆಯಿಂದ ನಾನು ಇದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಆ ಅಣ್ಣ ಏನಂದ ಗೊತ್ತಾ?
ನೀನ್ ಯಾಕೆ ಮಧ್ಯ ಕಡ್ಡಿ ಅಲ್ಲಾಡ್ಸಕ್ ಬಂದಿದೀಯೇ?
ನಾನು ನನ್ನ ಫ್ರೆಂಡು ಚರ್ಮುರಿ ಬಗ್ಗೆ ಯೋಚನೆ ಮಾಡ್ತಾ ಕುತ್ಕೊಂಡಿದ್ಬೇಕಾದ್ರೆ ಈ ಪಾಪನ ನೋಡಿದ್ವಿ. ಪಾಪ ಎಷ್ಟು ಕ್ಯೂಟಾಗಿ ಹಾಯ್ ಅಂತಿತ್ತು. ಅದಕ್ಕೆ ನಾವು ಹಾಯ್ ಅಂತ ಅಂದ್ವಿ. ಫೈನಲಿ ದಾವಣಗೆರೆ ಬಂದ್ವಿ. ಯಾಕೆಂದರೆ ನನ್ನ ಫ್ರೆಂಡ್ ಬರ್ತೀನಿ ಅಂದ, ಅದಕ್ಕೆ ಕಾಯ್ತಿದ್ವಿ.
ಇವಾಗ ಇವಾಗ ಬಂದ ನಿನ್ ಗಾಂಡು.
ಏಯ್, ಮಾತಾಡಲೇ ಬೋಳಿ ಮಗನೇ.
ಹ್ಮ್. ರಮ್ಲಾ.
ಹಿಂಗೆ ನಮ್ಮ ಫ್ರೆಂಡು ಬಂದ, ಇವನು ಸ್ವಲ್ಪ ರೇಗಿಸ್ಕೊಂಡೆ ಟೀ ಕುಡಿಯೋಣ ಅಂತ ಹೋದ್ವಿ. ಟೀ ಕುಡಿಬೇಕಾದ್ರೆ ಟ್ರೈನ್ ಬಂದಿದೆ ಅಂತ ಹೇಳಿದ್ರು. ಬಟ್ ಅಲ್ಲಿ ಓಡಿದ್ವಿ ಓಡಿದ್ವಿ, ಬಟ್ ಟ್ರೈನೇ ಬಂದಿಲ್ಲ ಅಲ್ಲಿ.
A few moments later.
ಲಾಸ್ಟಿಗೂ ಅಲ್ಲಿಂದ ಓಡ್ ಬಂದಿದ್ದಕ್ಕೂ ಒಂದು ಒಳ್ಳೆ ಜಾಗ ಸಿಕ್ತು ಟ್ರೈನಲ್ಲಿ. ನಮ್ಮ ಹುಡುಗ ಗೋವಾ ಏನಕ್ಕೆ ಹೋಗ್ತಿದ್ದೀವಿ ಅಂತ ಕೇಳಿದ್ರೆ ಏನು ಹೇಳ್ತಾನೆ ಕೇಳಿ ನೀವೇ.
ಹೋಗ್ಬಿಟ್ಟು ಏನಿಲ್ಲ, ಬರೀ ಬಾಡಿ ಮಸಾಜ್.
ಇಷ್ಟು ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Please like and share and comment ಮಾಡಿ. ಬಾಯ್.